Hi all, welcome to LR's View channel. ಇವತ್ತು ನಾನು onedelaga soppu ಅಥವಾ ಬ್ರಾಹ್ಮಿ ಎಲೆಯಲ್ಲಿ ಒಂದು ಪುಟ್ಟ ರೆಸಿಪಿನ ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಮಕ್ಕಳಿಗಂತೂ ವಾರಕ್ಕೊಮ್ಮೆ ಆದರೂ ಬ್ರಾಹ್ಮಿ ಎಲೆದು ಪಲ್ಯ ಆಗಿರ್ಬೋದು, ಚಟ್ನಿ ಮಾಡಿಕೊಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅವ್ರ ಬ್ರೈನ್ ಡೆವಲಪ್ಮೆಂಟ್ಗೆ. ಹಾಗೆ ಬ್ಲಡ್ ಪ್ರೆಷರ್ ಕೂಡ ಕಡಿಮೆ ಆಗುತ್ತೆ. ಹೈ BP ಇರೋರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಜೊತೆಗೆ ನಿದ್ದೆ ಬರೋದಿಲ್ಲ ಅನ್ನೋರ್ಗೂ ಕೂಡ ಇದು ಕೂಡ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಏಕಾಗ್ರತೆಗೆ ಸಹಾಯ ಮಾಡುತ್ತೆ ಮತ್ತು ಡೈಜೆಷನ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಬಾಡಿಲಿರೋ ಟಾಕ್ಸಿನ್ನ ಕಡಿಮೆ ಮಾಡೋದಕ್ಕೂ ಕೂಡ ಈ ಬ್ರಾಹ್ಮಿ ಎಲೆ ತುಂಬಾ ಸಹಾಯಕ ಆಗಿದೆ. ಮತ್ತು ಇದನ್ನು ತುಂಬ ರೀತಿಯಲ್ಲಿ ಇದನ್ನು ಆಯುರ್ವೇದಿಕ್ ಮೆಡಿಷನ್ಸ್ ಆಗಿ ಕೂಡ ಯೂಸ್ ಮಾಡ್ಕೊತಾರೆ. ಇದನ್ನು ಒಂದೆಲ್ಗ ಅಥವಾ ಬ್ರಾಹ್ಮಿ ಎಲೆ ಅಂತಲೂ ಕೂಡ ಹೇಳ್ಬೋದು. ತುಂಬಾ ಆರೋಗ್ಯ ಗುಣಗಳನ್ನ ಹೊಂದಿರುವಂತಹ ಬ್ರಾಹ್ಮಿ ಎಲೆಯ ಒಂದು ರೆಸಿಪಿನ ನೀವು ಖಂಡಿತವಾಗ್ಲೂ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಮತ್ತು ಬ್ರಾಹ್ಮಿ ಎಲೆಯ ಬೇರು ನೋಡಿ ಈ ರೀತಿಯಲ್ಲಿರುತ್ತೆ. ನೀವು ಒಂದು ಕಂತೆ 10 ರುಪೀಸ್ ರೀತಿಯಲ್ಲಿ ತೊಗೊಂಡ್ರು ಕೂಡ ಅದರಲ್ಲಿ ಒಂದು ಸಣ್ಣ ಬೇರಿದ್ದರೂ ಕೂಡ ಅದನ್ನು ನೀವು ನಿಮ್ಮ ಮನೆಯ ಪಾಟಲ್ಲೇ ಕೂಡ ಹಾಕಿ ಬೆಳಿಬೋದು. ತುಂಬ ಚೆನ್ನಾಗಿ ಬೇಗನೆ ಇದು ನಿಮಗೆ ಬೆಳೆಯೋದ್ರಿಂದ ಈ ಗಿಡನ ಪ್ರತಿಯೊಬ್ಬರು ಕೂಡ ಮನೇಲಿ ಹಾಕೋಬೋದು. ಮಕ್ಕಳಿಗೆ ಡೈಲಿ ಎರಡೆರಡು ಎಲೆನ ತಿನ್ನಿಸಿ ಬುದ್ಧಿ ಹೆಚ್ಚಾಗೋದ್ರ ಜೊತೆಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ಫುಲ್ ಆಗುತ್ತೆ. ಈ ರೀತಿಯಲ್ಲಿ ತುಂಬ ಔಷಧಿ ಗುಣಗಳನ್ನ ಹೊಂದಿರುವಂತಹ ಈ ಬ್ರಾಹ್ಮಿ ಎಲೆ ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮತ್ತು ಇದರಲ್ಲಿ ನೋಡಿ ಈ ರೀತಿಯಲ್ಲಿ ನನಗೆ 2-3 ತುಂಬ ಚೆನ್ನಾಗಿರುವಂತಹ ಬೇರಿರುವ ಗಿಡಗಳು ಸಿಕ್ಕಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನಿಮಗೆ ಪುದೀನ ಸೊಪ್ಪು ಬರುತ್ತಲ್ವ ಪ್ಲ್ಯಾಂಟು, ಆ ರೀತಿಯಲ್ಲೇ ಕೂಡ ಇದು ಬರೋದು. ಇದಕ್ಕೆ ಹೆಚ್ಚೇನು ನಿಮಗೆ ಮಣ್ಣು ಬೇಕಾಗಿಲ್ಲ, ಸ್ವಲ್ಪ ಮಣ್ಣಲ್ಲಿ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಇವಾಗ ನಾನು ಇದನ್ನು ಕಟ್ ಮಾಡಿಕೊಂಡು ನೋಡಿ ಈ ರೀತಿಯಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ತೊಳೆದು ಇದನ್ನೆಲ್ಲನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಬೇಕು. ಮತ್ತು ಬ್ರಾಹ್ಮಿ ಎಲೆಯಲ್ಲಿ ಇನ್ನೊಂದು ರೀತಿಯಲ್ಲೂ ಸಿಗುತ್ತೆ, ಅದನ್ನು ನೀವು ಖಂಡಿತವಾಗ್ಲೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಈ ರೀತಿಯಲ್ಲಿರುತ್ತೆ, ಬಟನ್ ರೀತಿಯಲ್ಲಿ ಎಲೆಗಳು ರೌಂಡಾಗಿರುತ್ತೆ, ಸ್ವಲ್ಪ ಮಂದ ಕೂಡ ಇರುತ್ತೆ. ಇದನ್ನು ನೀವು ಹೆಚ್ಚಾಗಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ಇವಾಗ ನಾವು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊ, ಕಾಯಿ ತುರಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆನ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಬ್ರಾಹ್ಮಿ ಎಲೆಯನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಜಜ್ಜಿರುವಂತಹ ಬೆಳ್ಳುಳ್ಳಿ. ಈಗ ಒಂದು ಪ್ಯಾನ್ಗೆ ನಾವು ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆನ ಇಲ್ಲಿ ಸೇರಿಸ್ಕೊಬೇಕಾಗತ್ತೆ. ಇದು ಗೋಲ್ಡನ್ ಕಲರ್ ಬಂದಮೇಲೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಗೆ ಕರಿಬೇವು ಮತ್ತು ಒಣಮೆಣ್ಸಿಕಾಯಿನ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಎಲ್ಲನೂ ಕೂಡ ಹಾಕ್ಕೊಂಡು ನಂತರ ಲಾಸ್ಟಲ್ಲಿ ಈರುಳ್ಳಿನ ಹಾಕ್ಕೊಬೇಕು. ಈರುಳ್ಳಿ ಬೇಗನೆ ಬ್ರೌನ್ ಕಲರ್ ಬರಬೇಕಂದ್ರೆ ಸ್ವಲ್ಪ ಸಾಲ್ಟನ್ನು ನೀವಿಲ್ಲಿ ಸೇರಿಸ್ಕೊಬೇಕಾಗತ್ತೆ. ಎಲ್ಲನೂ ಕೂಡ ಸೇರಿಸ್ಕೊಂಡು ಒಂದು ಸಲ ಫ್ರೈ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಬೇಗನೆ ಆಗುವಂತಹ ಪಲ್ಯ ಇದು. ನಂತರ ಇದಕ್ಕೆ ಸ್ವಲ್ಪ ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಬ್ರಾಹ್ಮಿ ಎಲೆ ಸ್ವಲ್ಪ ಕಹಿ ಬರುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ. ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿದ್ಮೇಲೆ ಯಾಕೆ ಸೇವಿಸಬಾರ್ದು ಅಲ್ವಾ? ನೀವು ಕೂಡ ಈ ರೀತಿಯಲ್ಲಿ ಒಂದು ಸಲ ಟ್ರೈ ಮಾಡ್ತೀರಾ ಅಲ್ವಾ? ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಬ್ರಾಹ್ಮಿ ಎಲೆನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಮೇಲೆ ಸ್ವಲ್ಪ ಸಾಂಬಾರು ಪೌಡರ್ನ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಸಾಲ್ಟು ಕೂಡ ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಒಂದು 5 ನಿಮಿಷದೊಳಗಡೆ ನಿಮಗೆ ಈ ಪಲ್ಯ ರೆಡಿ ಆಗಿಬಿಡುತ್ತೆ. ಮಕ್ಕಳಿಗೆ ತುಂಬ ಒಳ್ಳೆಯದಾಗಿರೋದ್ರಿಂದ ಚಪಾತಿ, ರೋಟಿ, ದೋಸೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿ 2 ನಿಮಿಷ ಬಿಟ್ಟರೆ ರೆಡಿ ಆಗುತ್ತೆ ಬ್ರಾಹ್ಮಿ ಎಲೆಯ ಪಲ್ಯ ಅಥವಾ onedelaga soppu ಅಂತಲೂ ಕೂಡ ನೀವು ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನೂ ಹೆಚ್ಚು ವಿಡಿಯೋಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಕೊಡಿ. Thank you all.